ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಕೆಲಸ ಇಲ್ಲ, ಬಗಸಿ ಇಲ್ಲ, ಏನು ಇಲ್ಲ ನೋಡಪ್ಪ, ಬರೇ ಪಾಲ್ತು ಪಾಲ್ತು ಕುಂದ್ರುದಾತ್ ನಂದಂತ್ರು. ನಮ್ಮಪ್ಪ ಡ್ರೈವಿಂಗ್ ಕಲ್ಸಿದ್ದ ಅಂದ್ರ ಟಾಟಾ ಈಶ್ವರ ಹೊಡೆದ ಹೊಟ್ಟಿ ಪಾಡಿಗೆ ಏನಾರ ಮಾಡ್ಕೊತಿದ್ದೆ, ಜೀವನಾರ ಮುಂದೆ ಸಾಕ್ತಿತ್ತು ನಂದು. ಕಲ್ಸು ದಿನಾನ ಪಟ್ ಅಂತೇಳಿ ಸತ್ತೋದ. ಇಲ್ಲೇ ನಿಂತು ನಿಂತು ನಿಂತ ಕೊಳತ ಹೋಗ್ಬಿಡ್ತೈತಿ ಇದು ಟಾಟಾ ಐಸಿ. ಮಾರ್ಬೇಕಂದ್ರ ಪೇಪರ್ ಚೆಲ್ಲಿಟ್ಟಾನ, ಅದು ಗೊತ್ತಿಲ್ಲ, ಟಿಜೇರಿಯಾಗ ಇಟ್ಟೇನ ಅಂತೇಳಿ ಹೋಗ್ಬಿಟ್ಟ. ಒಮ್ಮೆ ಟಿಜೇರಿಯಾಗ ಹುಡುಕಿದ್ರೆ ಟಿಜೇರಿಯಾಗೂ ಸಿಗೋಲ್ಲು ಇವ. ಚಡ್ಡಿ ಈ ನಿಂಗ ಒಕ್ಕಾರಿಗೆ ಹೇಳಿ ಹೇಳಿ ಸಾಕಾತ್ ನೋಡಪ್ಪ ನನಗಂತರು. ಗಾಡಿ ಮಾಡ್ಯಾರೋ ಏನ್ ಚಡ್ಡಿ ಒಣಗಿಸು ಗಾಡಿ ಮಾಡ್ಯಾರೋ ಇವ್ರು. ಇದನ್ನ ಹೇಳಿದ್ರು ಆ ಸಲ ಇಲ್ಲೇ ಹಾಕ್ತಾರ ಚಡ್ಡಿ ಒಣಗಿಸಾಕ ಹಾಕ್ಬಾಡ ಅಂದ್ರು. ಇವ್ರಿಗೆ ಐತಡಿ, ಇವ್ರಿಗೆ ಮಾಡ್ತೇನೆ ಇವ್ರಿಗೆ ಒಂದಿನ. ನಮ್ಮ ಅಪ್ಪಂದ ಗಾಡಿ ಇದು ಮೊದಲ ನೆನಪಿಗಂತೇಳಿ ಇಟ್ಕೊಂಡೇವಿ, ಚಡ್ಡಿ ಒಣಗಿಸಕ್ ಹಾಕ್ತಾರ ಇವ್ರು. ಈ ಚಡ್ಡಿ ಸಂಬಂಧರ ಏನಾರ ಮಾಡ್ಬೇಕಲ್ಲ ನಾನು. ಗಾಡಿ ಮೇಲೆ ಉಣ್ಣಿ ಪುಡಿ ಹಾಕ್ಲೇನೆ, ಚಡ್ಡಿ ಹಾಕ್ಬಾರ್ದು ಇವ್ರು ಒಣಗಸಾಕಂತ ಹೇಳಿ. ಬೇಡ ಬೇಡ, ನನಗೂ ಕೆಲಸ ಇಲ್ಲ. ಇವ್ರಿಗೆ ಹೇಳಿದ್ರು ಇವ್ರು ಮತ್ತು ಮತ್ತು ಹಾಕಾರ ಇವ್ರು ಚಡ್ಡಿ. ಚಡ್ಡಿನ ಮಾರ್ಬಿಡು ನೀವು. ಎಲ್ಲೆಲ್ಲಿ ಒಣಗಸಕ್ ಹಾಕ್ಯಾರಲ್ಲ ಎಲ್ಲ ತೊಗೊಂಡು ಚಡ್ಡಿ ಮಾರ್ಬಿಡುನು. ಚಡ್ಡಿ ರೀ ಚಡ್ಡಿ, ಬರ್ರಿ ಚಡ್ಡಿ ರೀ ಚಡ್ಡಿ
有人，
ಹಾಕ್ರಿ ನಿಂಗವಾರ ನೀವು ಚಡ್ಡಿ ಹಾಕ್ರಿ ನೀವು. ಈಗ ಚಡ್ಡಿ ಸಿಕ್ಕರ ಕೇಳ್ರಿ ನೀವು, ನಿಮ್ಗೆ ಎರಡು ದಿನ ಹುಡುಕಿದ್ರು ಚಡ್ಡಿ ಸಿಗುದಿಲ್ಲ ನಿಮಗಿದ. ಹಾಂ, ಚಡ್ಡಿ ಹಾಕ್ತೀರಿ ನಮ್ಮ ಗಾಡಿ ಮೇಲೆ, ನಮ್ಮ ಅಪ್ಪನ ಗಾಡಿ ಮೇಲೆ. ವಾರೇ ವಾ, ಎರಡು ಮೂರು ಲಕ್ಷ ಕೊಟ್ಟು ಗಾಡಿ ತೊಗೊಂಡಿರ್ತಾರ ಈ ಹೆಣ್ಮಕ್ಳು. ಚಡ್ಡಿ ಹಾಕುದೇನು ಬಿಡುದಿಲ್ಲ ಇವ್ರು. ಚಡ್ಡಿ ಹಾಕ್ತಾರೆ, ಒಲಿ ವರ್ಷು ಅರ್ಬಿ ಹಾಕ್ತಾರೆ. ವಾರೇ ವಾ, ಹೆಣ್ಮಕ್ಳ ಬುದ್ಧಿ ಎಲ್ಲಿಟ್ಟಾರೋ ಏನೋ ಇವ್ರ. ಅಲ್ಲಲ್ಲ, ಕೆಂಪು ನೀಲಿ ಚಡ್ಡಿ, ಕೆಂಪು ನೀಲಿ ಚಡ್ಡಿ ಬೋರ್ ಮಾಡ್ಯಾರೋ ಏನು ಚಡ್ಡಿ ಹಾಕು ಡೋರ್ ಮಾಡ್ಯಾರೋ ಇವ್ರು ಇದನ್ನೇ. ಹಾಂ, ಊರು ತುಂಬ ಚಡ್ಡಿ ಚಡ್ಡಿ ನೋಡಿಲ್ಲಿ, ಚಡ್ಡಿ ಚಡ್ಡಿ ಎಲ್ಲಿ ನೋಡಿದಾರೆ ಊರು ತುಂಬ ಚಡ್ಡಿನ ಹಾಕ್ಯಾರ ಇವ್ರು.
有人，
ಮತ್ತೆಲ್ಲಿ ಅದಾವ ಇವು ಚಡ್ಡಿ? ಹಾಕ್ರಿ ನೀವು ಚಡ್ಡಿ ತೊಗೊಂಡೋಗಿ ಮಾರ್ಬಿಡ್ತೀನಿ ನೀವು ಎಲ್ಲ ಚಡ್ಡಿ. ಊರಾಗ ಒಂದು ಚಡ್ಡಿ ಬಿಡುದಿಲ್ಲ ಯಾರು, ಒಣಗಸಾಕ ಹಾಕ್ಬಾರ್ದು ಚಡ್ಡಿ ಹೊರಗೆ. ಯಾರ್ದಪ್ಪ ಇದು ಚಡ್ಡಿ ಎಷ್ಟು ದೊಡ್ಡದೈತಿ? ಹಾಂ, ಸೈಜ್ ಏನಿದು ಚಡ್ಡಿ ಏನೇನಿದು? ಸಣ್ಣ ಹುಡುಗರು ಚಡ್ಡಿ, ದೊಡ್ಡವ್ರ ಚಡ್ಡಿ, ಒಟ್ಟು ಎಲ್ಲಿ ಒಣಗಸಾಕ ಹಾಕ್ತಾರಲ್ಲ ಚಡ್ಡಿ ಮುಗೀತಪ್ಪ. ಚಡ್ಡಿ ತುಡುಗ ಮಾಡುದು. ಹಾಕ್ಯಾರೇನು ಇವ್ರ ಹಿಂದೆ? ಹಾಕ್ಯಾರೋ ಯಾರು ಚಡ್ಡಿ? ಸಣ್ಣ ಹುಡುಗರು ಚಡ್ಡಿನೂ ಬಿಡುದಿಲ್ಲಪ್ಪ. ಹೇತ್ ಹೇತ ಸಾರ್ಸಿಲ್ಲ ಚಡ್ಡಿ ಒಣಗಸಾಕಾಕ್ಯಾರ ಸಣ್ಣ ಹುಡುಗರು. ಪೇಪರ್ನ್ಯಾಗ ಬರ್ಬೇಕು ನೋಡಿ, ಚಡ್ಡಿ ಯಾರು ತುಡುಗು ಮಾಡಾಕತ್ತಾರಪ್ಪ, ಚಡ್ಡಿ ಕಳ್ಳರು ಬಂದಿದ್ದಾರೆ ಅಂತೇಳಿ. ಹಂಗೆ ತುಡುಗು ಮಾಡ್ತೀನಿ ಊರಾಗ ಚಡ್ಡಿ ಎಲ್ಲ.
有人。
ಇಲ್ಲ, ಆ ಸೈಡ್ ಹೋಗ್ತೇನೆ ತಡಿಪ್ಪ.
ಅಲಾಲಾಲಾಲಾ, ಎಷ್ಟು ಚಡ್ಡಿ ಅದಾವಪ್ಪ ಸಣ್ಣ ಹುಡುಗರು. ಹಾ, ಮುಗೀತಿವತ್ತ ಸಂತಿ, ಚಡ್ಡಿ ಸಂತಿನ ನೋಡ್ ನಂದು ಇವತ್ತು. ಚಡ್ಡಿ ಏನ ಅಂಗಿ ಇದೆ ಬ್ಯಾಡ ನಮಗೆ ಅಂಗಿ, ಚಡ್ಡಿ ಅಟ್ಟ ತುಡುಗು ಮಾಡಾರ ನಾವು, ಚಡ್ಡಿ ಕಳ್ಳರು ನಾವು. ಬ್ಯಾಡ ನಮಗಂದ ಜಗಳ ಮಾಡಿ ನಾವು ತಂತಿ ಹಾಕೊಂಡೇವಿಲ್ಲಿ, ಆಜು ಬಾಜುದವ್ರು ಬರಬಾರ್ದು ಅಂತೇಳಿ. ಇವ್ರು ನೋಡಿದ್ರೆ ಚಡ್ಡಿ ಒಣಗಸಾಕ ಹಾಕಿದ್ರ, ಪ್ಯಾಂಟ್ ಒಣಗಸಾಕ ಹಾಕಿದ್ರ ಮಾಡ್ತಾರೆ ಇವ್ರು. ಹುಡುಗ್ರಿ ನೀವು ಚಡ್ಡಿ ಸಿಕ್ಕರೆ ಕೇಳ್ರಿ ನಿಮ್ಮ ಚಡ್ಡಿ ನಿಮ್ಮವ್ರು ನಿಮ್ಮ. ರೈಟ್.
ತಂಡ್ಯಾಗ ಬಿಸಿನೀರ್ ಜಳಕ ಮಾಡಿದ್ರು ಥಂಡಿ ಹತ್ತೈತಿ, ಎಂತಾದೇನ ಇದ. ಕಸ ಐ ಕಸ ಐ ಹೆಂಗ್ ಹೊಡ್ಯಾಕತ್ತಿ? ಕಸ ಹೊಡ್ಯಾತಿ, ಏನಾರ ಮಾಡಾಕತ್ತೀನಿ?
ಅಯ್ಯ ಕಸ ನೋಡಿ ಎಟ್ಟೈತಿ ಈಗ.
ತಗೋ, ಮೈ ಮ್ಯಾಲ ಹೊಡಿ, ಮೈ ಮ್ಯಾಲ ಹೊಡಿ.
ನೀ ಸರಿ, ನೀ ಎದಕ್ ಕಾಲ ಬರ್ತಿ ತೆಗಿಯ ಕಡೆ.
ಐ ಈಗ ಈಗ ಜಳಕ ಮಾಡ ಬಂದೆ ನಾನು.
ಮನಿ ಕಸ ಹುಡುಗ್ಲೇ ಬೇಡ ನಾನು.
ಹುಡುಗ ನನ್ನ ಮೈ ಮ್ಯಾಲ ಹೊಡಿತಿ.
ಮತ್ ಸರಿ ಹೋಗಿನ ಯಾವ ಹೊತ್ತಾತ ಕಸ ಹುಡುಗ್ಲಾರ ಹಂಗ ಕೂತೀನಿ ಮನಿ ನೋಡಿ ಹೊಲಸ್ ಗೂಡ ಇಂತ ಪರ್ಸಿ ನೋಡ್, ಪರ್ಸಿಕಲ್ ಎಂತ ಅದಾವು ಅಂತ ಜೋಡ್ಸಿ ಒರೆಸ್ಬೇಕು.
ತಗೋ, ಈಗ ಮತ್ತೆ ಜಳಕ ಮಾಡ್ಬರ್ಲಿ, ನಾ ಕೆಲ್ಸಕ್ಕೆ ಹೋಗ್ಲಿ ಬೇಡ. ಪರ್ಸಿಕಲ್ ಒರೆಸ್ಬೇಕ.
ಕಸ ಹುಡುಗ್ಲಾರ ಒರ್ಸ್ತೀನಿ ಬಾ ನಿನಗೆ ನಡಿ.
ಹ್ಮ್
ಕೆಲಸ ಮಾಡೋರ್ಗೆ ಮಾಡಿಸ್ಕೊಡಂಗಿಲ್ಲ, ತಾನು ಮಾಡಂಗಿಲ್ಲ.
ಈಗ ಚಡ್ಡಿ ಎಲ್ಲಿ ಒಣಗಸಾಕ್ ಹಾಕ್ಯಾಳು ಏನು? ಹಾ, ಇಲ್ಲೂ ಇಲ್ಲ. ಈಗ ಚಡ್ಡಿ ಎಲ್ಲಿ ಒಣಗಸಾಕ್ ಹಾಕಿದಿ?
ಚಡ್ಡಿ ರೀ, ಚಡ್ಡಿ ಇರುದ ಒಂದಿತ್ತು. ಅಯ್ಯೋ
ಚಡ್ಡಿನ ಕೇಳಾಕತ್ತಿನ, ಮತ್ತೇನ್ ಕೇಳಾಕತ್ತಿಲ್ಲ. ಇಲ್ಲಿ ಎಲ್ಲಿ ಒಣಗಸಾಕ್ ಹಾಕಿದಿ? ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ.
ಅಲ್ರಿ, ಕಾಲ್ ಒರ್ಸಕ್ ಮ್ಯಾಟ್ ಅದು ಏನೂ ಇರ್ಲಿಲ್ರಿ ಅದಕ್ಕ.
ಮತ್ತೇನ್ ಮಾಡಿದಿ?
ಅಲ್ಲಿ ಕೆಳಗ್ ನೋಡ್ರಿ ಅಲ್ಲಿ.
ಆ ಏನಿದ? ಏನ್ ಮಾಡಿದೀನಿ? ಹಾ, ಅಲ್ಲ ಏನ್ ಮಾಡಿದೀನಿ? ಇರುದು ಒಂದ್ ಚಡ್ಡಿ ಇತ್ತ, ಅದನ್ನ ಹಾಕೊಳತ್ತಿದ್ದೆ ಆರ್ ತಿಂಗಳಿಂದ.
ಅಲ್ಲ ಹಂಗ್ಯಾಕ್ ಚೀರಾಡಕತ್ತಿ ನೀನು? ಆ ಒಂದ್ ಚಡ್ಡಿ ಸಂಬಂಧ ಇಷ್ಟು ನಾಯ ಹರ್ಕೊಳಕತ್ತಿ, ಸುಮ್ಮರಕ್ಕಾಗಲ್ಲನ? ಏನ್ ಬೇಕು ಚಡ್ಡಿ, ನಾ ಹೋಗಿ ತಂದ್ ಕೊಡ್ತೀನಿ ಅಂತ ಒಳಗ್ ಬಾ ಮೊದಲು.
ಅಂದ್ರ ಏನ್ ನಾ ಏನ್ ತಗೊಂಡ್ ಬರೋ ಮಟ ಹಂಗ ಕುಂದ್ರಲಿ?
ಹಂಗಲ್ರಿ, ಕಾಲಾಗ ಹಾಕಕ ಒಂದ್ ಅರಿಬಿಲ್ಲ, ಒಂದ್ ಮ್ಯಾಟ್ ಇಲ್ಲ, ಒಂದ್ ಚೀಲಿಲ್ಲ, ಅದಕ್ಕ ಅದನ್ನ ಹಾಕಿನಿ.
ಅವೆಲ್ಲ ಇರ್ಲಿಲ್ಲ ಅಂದ್ಮೇಲೆ ನನ್ ಚಡ್ಡಿ ತಗೊಂಡೆ ಇಲ್ಲೇ ಎಲ್ಲಕ್ಕೂ ಕಾಲ್ ವರ್ಷಕ್ ಹಾಕಿ ಬಿಟ್ಟಿ.
ಏ ಅಲ್ಲಿ ಓಣ್ಯಾನವ್ರು ನೋಡ್ದವ್ರು ಉಗುಳ್ಯಾರ, ಒಳಗ್ ಬಾ.
ಇಲ್ಲ ತಗೋ, ಅವ್ರಿಗೂ ಚಡ್ಡಿ ಇರ್ಲಾರ್ದಂಗ ಅಡ್ಡಾಡ್ತಿರ್ತಾರ, ನಾನು ಹಂಗ ಅಡ್ಡಾಡ್ಬಿಡ್ತೇನೆ ಈಗ. ಹಾ, ಅದ್ನ ಮಾಡೋನ್ ತಗೋ.
ಹಿಂಗ್ಯಾಕ್ ಮಾಡಾಕತ್ತೀರಿ, ಒಳಗ್ ಬರ್ರಿ ಸ್ವಲ್ಪ.
ಅಲ್ಲ, ನಂದ್ ಇರೋದು ಒಂದ್ ಇತ್ತ, ಅದ ಹಾಕೊಳಕತ್ತಿದ್ದೆ ಆರ್ ತಿಂಗಳ ಹಿಂದಿಂದ. ಈಗ ಅದನ್ನು ಕಾಲ್ ವರ್ಷಕ್ ಹಾಕಿದೆ ಅಲ್ಲಿ.
ಏಯ್ ಅಲ್ಲಿ ಮಗ್ಗಲ್ ಮನಿ ಮಲ್ಲವ್ವ ನೋಡಿ ಉಗುಳ್ತಾಳ, ಏನ ನಿನ್ ಗಂಡಗ್ ಒಂದ್ ಚಡ್ಡಿ ಇಲ್ಲನ ಅಂತೇಳಿ ಮರ್ಯಾದೆ ತೆಗಿಬೇಡ ಅಂತ ಒಳಗ್ ಬಾ ಮೊದಲ್ ನೀನ್.
ಅಂದ್ರ ಕಲ್ಲವ್ವ, ಮಂಜವ್ವ, ನಿಂಗವ್ವ ಅವ್ರ ಅಂತಾರಂತೇಳಿ ನಾನು ಹಂಗ ಅಡ್ಡಾಡ್ಲಿ ಈಗ?
ಏ ಏ ಏ ಚೀರಾಡ್ ಬೇಡ, ಹೊರಗ್ ನಿತ್ತ. ಓಣ್ಯಾನವ್ರ ಮಂದಿ ಬಂದ್ರಂದ್ರ ನಿಮ್ ಮರ್ಯಾದೆ ಏಟು ಉಳಂಗಿಲ್ಲ. ಒಂದು ಚಡ್ಡಿ ಸಂಬಂಧ ಜಗಳ ಅಂದ್ರ ನಾಚಾರ.
ಬಾ
ಅಲ್ಲ, ಈಗ ಓಣ್ಯಾನವ್ರ ಅವ್ರ ಸಂಬಂಧ ಅಂತೇಳಿ ಅಂದ್ರ ನಾ ಹಂಗ ಇರ್ಲಿ, ಈಗ ಚಡ್ಡಿ ಹಾಕೊಲಾರ್ದ?
ರೀ. ನಿನ್ನೆ ನೀವು ಏನೋ ಹೇಳಿದ್ರಲ್ಲ, ಏನೋ ಬೇಕಂದಿದ್ರಲ್ರಿ,
ಏನು ಏನು ಹೇಳಿದ್ಯಾ, ಏನ್ ಬೇಕಂದಿದ್ಯಾ ನಾನ?
ಏನೋ ತಿನ್ಬೇಕಂತಂದ್ರಲ್ಲ ನಿನ್ನೆ.
ಅಂಡಾ ಬಿರಿಯಾನಿ.
ಹಾ, ಅದನ್ನ ಮಾಡೀನಿ ಬರ್ರಿ.
ಇದನ್ನೆಲ್ಲ ಹೇಳಿ ನನಗೆ ನೈಸ್ ಮಾಡಕ್ ಹೋಗ್ಬೇಡ ನೀ. ಏನ ನನಗೆ ಅಂಡಾ ಬಿರಿಯಾನಿ ಬೇಡ, ಮೊದಲು ಅಂಡರ್ವೇರ್ ಬೇಕ.
ನಡ್ರಿ ಒಳಗ ಫಸ್ಟ್ ನಡ್ರಿ.
ನಾ ಚಡ್ಡಿ ಇರ್ಲಾರ್ದ ಹಂಗ ಇರ್ಲಿ ಏನ ಈಗ?
ಇಲ್ಲ ನಡಿ, ತೊಗೊಂಬರ್ನಂತ ನಡಿ.
ಏ ಚಡ್ಡಿ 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 ಕೆಂಪ ನೀಲಿ ಹಳದಿ ಚಡ್ಡಿ ಬರ್ರಿ ಚಡ್ಡಿ ಅಕ್ಕರ ಬರ್ರಿ ಅಣ್ಣರ ಚಡ್ಡಿ ಬರ್ರಿ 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 chaddi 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 ಗಂಡಸೂರು ಚಡ್ಡಿ ಓನ್ಲಿ ಗಂಡಸೂರು ಚಡ್ಡಿ chaddi chaddi chaddi. ಯಾರು ತಗೋತೀರಿ ಚಡ್ಡಿ ಅಣ್ಣರ? ಯಾರಂದ್ರೆ ಮನ್ಯಾಗ ಚಡ್ಡಿ ಅದಿರಿಲ್ಪ ಯಾರ ಮನ್ಯಾಗ ಏನ್ ಚಡ್ದಿರು ಒಳಗ? ಚಡ್ಡಿ ಚಡ್ಡಿ ಬರ್ರಿ ಅಕ್ಕರ ಅಣ್ಣರ ಮನ್ಯಾಗ ಯಾರಂದ್ರಿ ಚಡ್ಡಿ ತಗೋತೀರಿ? ಕೆಂಪು ನೀಲಿ ಹಳದಿ ಚಡ್ಡಿ ಓನ್ಲಿ ಗಂಡಸೂರು ಚಡ್ಡಿ ಯಾರದ್ರಿ?
ಹಾಯ್, ಚಡ್ಡಿ ಬಂದಾವ. ಇವಾರ ಚಡ್ ಚಡ್ ಅಂತ ಹೇಳಿ ಆಗಲ್ ಸುಟ್ಟು ಹತ್ತು ಬಡ್ಕೊಳಕತ್ತಿದ್ದ. ಇದು ಗಂಡ್ಮಕ್ಳ ಚಡ್ಡಿ ಅದಾರಿ?
ಹ್ಞೂ ರೀ ಅಕ್ಕಾರ, ಅದಾವ್ರಿ ಚಡ್ಡಿ, ಓನ್ಲಿ ಗಂಡ್ಮಕ್ಳು ಚಡ್ಡಿ ರೀ ಅಕ್ಕಾರ.
ಹಂಗಂದ್ರ ಬರ್ರಿ ಅನ್ನಾರ, ನಾವು ತಗೋತೀವಿ. ನನ್ನ ಗಂಡಗೆ ಚಡ್ಡಿ ಬೇಕಾಗಿತ್ರಿ.
ಹಾ ತಗೋತೀರಿ ಅಕ್ಕಾರ?
ರೀ ರೀ ಬರ್ರಿ, ಚಡ್ ಚಡ್ ಅಂತ ಹೊಯ್ಕೊಳಕತ್ತಿದ್ರಲ್ಲ ಬರ್ರಿ.
ಗಂಡಸೂರು ಚಡ್ಡಿ ಓನ್ಲಿ ಗಂಡಸೂರು ಚಡ್ಡಿ ಹಳದಿ ನೀಲಿ ಬರ್ರಿ ಅಣ್ಣಾರ ಬರ್ರಿ ಚಡ್ಡಿ ನೋಡಿ ಬರ್ರಿ.
ಚಡ್ಡಿ
ಹ್ಞೂ, ಅದ ಚಡ್ಡಿ ಮುಂಜು ಮುಂಜಾನೆ ಅದು ಹೊಯ್ಕೊಳಕತ್ತಿದ್ದಲ್ಲ. ಬಾ, ಈಗ ಎಂತ ಬೇಕಂತ ಚಡ್ಡಿ ಬಂದಾವು ತಗೋ ಬಾ.
ಪುಣ್ಯ ಹತ್ಲಿಪ್ಪ ನಿನಗ, ಪುಣ್ಯ ಹತ್ಲಿ ನೋಡ. ಬೆಳಗ್ಗೆಯಿಂದ ಅದ ಜಗಳ ಮಾಡತ್ತಿದ್ ನೋಡ ಚಡ್ಡಿ ಸಂಬಂಧ.
ಬರ್ರಿ ಬರ್ರಿ ಮ್ಯಾಲ ಬರ್ರಿ, ಇಲ್ಲಿ ಬರ್ರಿ ನೋಡಿ ಬರ್ರಿ. ನೋಡ್ರಿ ಯಾವ್ದು ಬೇಕ್ರಿ ಅಣ್ಣಾರ ನಿಮಗೆ? ಕೆಂಪುದು ಬೇಕು, ನೀಲಿ ಬೇಕು, ಯಾವ ಚಾಕ್ಲೇಟಿ ಬೇಕು, ಯಾವ್ದು ಬೇಕು ನೋಡ್ರಿ.
ನೋಡಪ್ಪ, ನನಗೆ ಕಲರ್ ಗಿಲರ್ ಮೇಲೆ ಏನು ಬೇಡ, ಯಾವ್ದ್ರ ಒಂದು ಚಡ್ಡಿ ತೋರ್ಸ್ ನೀ ಚಲೋದು.
ಹಾಂ ರೀ, ಒಟ್ಟು ಚಡ್ಡಿ ಹಾಕೊಳಕ ಆದ್ರೆ ಸಾಕ್ರಿ.
ಹಾ ಸಾಕ.
ಹಂಗಂದ್ರ ಒಂದು ನಿಮಿಷ ಹೇಳ್ರಿ ಇಲ್ಲಿ.
ಆರು ತಿಂಗಳ ಹಿಂದಿಂದ ಒಂದ ಚಡ್ಡಿ ಯೂಸ್ ಮಾಡತ್ತಿದ್ಯಾ.
ಒಂದ ಚಡ್ಡಿ ರೀ
ಹಾ ಅದು ನೋಡಲ್ಲಿ ಕಾಲು ವರ್ಸಕ್ ಹಾಕ್ಬಿಟ್ಟಾಳ. ಏನಿಲ್ಲ ತಗೋ, ಇಲ್ಲಿ
ನೋಡಾತೇನ್ರಿ, ಎಲ್ಲಾರ ಚಡ್ಡಿ ಒಣಗಸಾಕ ಹಾಕಿರೋ ಏನಂತೇಳಿ
ಒಣಗಸಾಕ್ ಹಾಕಿಲ್ಲೋ ಮರಾಯ, ಅಲ್ಲಿ ಕಾಲು ವರ್ಸಕ್ ಹಾಕೈತಿ.
ನೋಡ್ರಿ. ನಿಮ್ಮ ಸೈಜ್ ನೋಡ್ತೇನೆ ನಾನು, ಹೊಸ್ದಾಗಿ ಚಡ್ಡಿ ಮಾರಾಕ ಬಂದೆ, ನನಗೂ ಸೈಜ್ ಗೊತ್ತಾಗುದಿಲ್ಲ, ನಿಮ್ಗೆ ಹಿಡಿತೇನೆ, ನೀವ ನೋಡಿ ತಗೋಬೇಕ್ರಿಪ್ಪ.
ಹಾ
ನೋಡ್ರಿ ಸೈಜ್.
ರೀ ನೀವೀಗ ಕರೆಕ್ಟ್ ಸೈಜ್ ತಗೋರಿ ನೀವು, ಮತ್ತೆ ಹೊಳ್ಳಿ ನನ್ ಕಿರಿಕಿರಿ ಹಚ್ಬೇಡ್ರಿ. ಹ್ಮ್
ಹಾ ಹಾ ತೋರ್ಸಾಕತ್ತೇನ್ರಿ ಅಕ್ಕಾರ, ನೋಡ್ರಿ ಸೈಜ್ ನೋಡಿ ತಗೋರಿ ನೀವು, ಅಕ್ಕಾರ ಹೇಳತ್ತಾರಲ್ಲಿ.
ಇದೇ ನೋಯ್ದ ಹನ್ನೆರಡು ವರ್ಷದ ಹುಡುಗನ್ ಚಡ್ಡಿ ಐತಿದೆ, ನನಗೆ ಬರುವಲ್ತಿದೆ, ಬರುದಿಲ್ಲ ಇದೆ, ಬರುದಿಲ್ಲ.
ಹಾಂ ರೀ ಬರುದಿಲ್ರಿ ತಡ್ರಿ, ಬ್ಯಾರೆ ಅದಾವ ತಡ್ರಿ, ಯಾಕೆ ಟೆನ್ಷನ್ ತಗೋತೀರಿ ನೀವು? ನೋಡ್ರಿ ಇದು ನೋಡ್ರಿ ಸೈಜ್ ಐತೇನ್ರಿ? ಬರಬ್ರಿ
ಇದು ಬರಬರಿ ಐತಿ ನೋಡು.
ಐತ್ರಿ, ಬರ್ಬ್ರಿ ಐತ್ರಿ ಇದು ಬರಬ್ರಿ.
ಹಾ ಬರಬರಿ ಐತಿ ತಗೋ, ಬರಬರಿ ಐತಿ ನೋಡಿ. ಇದು
ನೋಡ್ರಿ ಎರಡು ಕಲರ್ ಅದಾವ ನೋಡ್ರಿ ಇದ್ರಾಗ, ಯಾವ್ದು ಕಲರ್ ಬೇಕು ನೋಡ್ರಿ ನಿಮ್ಗೆ. ನೋಡ್ರಿ
ಎರಡು ಕಲರ್ ಅದಾವನ,
ಹ್ಞೂ ಎರಡು ಕಲರ್ ನೋಡ್ರಿ,
ಎರಡು ಎರಡು ತಗೊಂಡ್ಬಿಡುನಲ್ಲ.
ಎರಡು ತಗೋತೀರಿ?
ಅಲ್ರಿ, ಇವು ಕಲರ್ ಹಿಂಗೆ ಅದಾವ್ರಿ? ಸೈಜ್ ಏನ ಅದಾವ್ರಿ, ಆದ್ರ ನಿಮ್ಗ ಕಲರ್ ಒಂಥರ ಇಲ್ರಿ, ಹಳೆ ಕಂಡಂಗೆ ಕಾಣತ್ತಾವ್ರಿ ಇವು.
ಹಳೆ ಹೋದಾವ್ರಿ ಚಡ್ಡಿ ಸರಿ, ಇಲ್ಲಿ ಹಳೆ ಹೋದಾವ ಸರಿ, ಚಡ್ಡಿ ಗಿಡ್ಡಿ ಬ್ಯಾಡ ಸರಿ, ನಿಮ್ಗೆ ತಗೊಂಡ್ ಹೋಗ್ತೇನೆ ಸರಿ, ನಾ ಬ್ಯಾರೆ ಕಡೆ ಮಾಡ್ತೇನೆ
ಅಯ್
ಏ ಏನ್ ಮಾಡಾಕತ್ತೀನಿ?
ಸರಿ. ಇಲ್ಲ ಸರಿ, ಅಕ್ಕಾರ ಹೆಸರು ಇಡಾಕತ್ತಾರಲ್ರಿ, ಚಲೋ ಚಡ್ಡಿಗೆ ಹೆಸರು ಇಡಾಕತ್ತಾರ, ಕಲರ್ ಎಲ್ಲ ಅದಾವ ಹಳೆ ಅನ್ನಾಕತ್ತಾರ್ರಿ ಅವ್ರು, ಹೊಸ ಕಲರ್ ಬರಾಕತ್ತಾವ್ರಿಪ್ಪ ಇವ.
ಹಂಗ್ಯಾಕ್ ಮಾಡಾಕತ್ತೀನಿ?
ಹಂಗಲ್ರಿ, ಎಲ್ಲಾ ಕಲರ್ ಒಂದ ತರ ನೋಡಿ ಡಲ್ಲ ಅದಾವ ಅಂತಾರ ಅವ್ರು ಒಂದರ.
ಅಲ್ರಿ ಅಕ್ಕಾರ, ಹೊಸ ಕಲರ್ ಬರಾಕತೈತ್ರಿ, ಡಲ್ ಕಲರ್ ಮೊದಲ್ ಹೆಂಗ್ ಬರ್ತಿದ್ದು ರೀ?
ಹಂಗಲ್ರಿ ಅನ್ನಾರ,
ಚಡ್ಡಿ ಹಾಕೊಂಡ್ರೆ ಅಂತ ಏನ್ ಬಗ್ಗಿ ನೋಡ್ತಾನೇನ್ರಿ ಯಾರ, ಎಂತ ಕಲರ್ ಹಾಕೊಂಡಿ ಅಂತೇಳಿ.
ಏನ್ ಮಾತಾಡಕತ್ತೀರಿ ಅನ್ನಾರ? ಹೆಣ್ಮಕ್ಳ ಮುಂದ್ ಮಾತಾಡು ಮಾತ್ ಮಾತಾಡ್ರಿ ನೀವ. ಏನ್ರಿ ಇವು ಒಟ್ಟು ಕಲರ್ ಡಲ್ಲ ಅದಾವ, ಇವೆಲ್ಲ ಡಲ್ಲ ಏನ್ರಿ? ಇವು ಎಲ್ಲ ಡಲ್ ಏನ್ರಿ ಇವು ಕಲರ್? ನಾವೇನ್ ಕಲರ್ ನೋಡಿಲ್ಲನ್ರಿ? ಕೆಂಪ ಕರಿ ಬಿಳಿ ಹಸಿರು ನಮ್ ಕಲರ್ ಗೊತ್ತಿಲ್ಲೇನ್ರಿ ಅನ್ನಾರ? ಯಾವ್ದಾರ ಒಂದ್ ಕಲರ್ ಡಾರ್ಕ್ ಅಗ ಇವು ಇವೆಲ್ಲ ಡಲ್ ಇರ್ಬೇಕ್ರಿ. ಇವು ಇವು ಸಹಿತ ಡಲ್ ಆಗ್ಯಾವ್ರಿ.
ಕೇಳ್ರಿ ಇಲ್ಲೇ ಒಂದ ಮಾತು ಹೇಳ್ತೇನೆ ಕೇಳ್ರಿ, ನಿಮಗೆ ಚಡ್ಡಿ ಬೇಕೋ ಬೇಡ, ನಮ್ಮ ಕಡೆ ಸಿಗು ಇಂಥ ಕಲರ್ ಅಟ್ಟ
ನೀ ಏನ್ ನಿನಗೆ ಕಲರ್ ಸಂಬಂಧ ಕುಂತಿ ಅಂದ್ರ ನನಗೆ ಏನ್ ಚಡ್ಡಿ ಹಾಕುಲಿಯೋ ಏನ್ ಏನ್ ಮಾಡ್ಲಿ ನಾ?
ಸರಿ.
ಅಲ್ರಿ, ನಾವೇನ್ ರೊಕ್ಕ ಕೊಡ್ತೀವಿ ಕಲ್ ಕೊಡ್ತೀವಿ ಅವ್ರಿಗೆ?
ಇನ್ನು ಕಲ್ಲ ರೊಕ್ಕ ಅಂತೇಳಿ ನೋಡ್ಕೊಂಡ್ ಕುಂತಿ ಅಂದ್ರ ಇನ್ನು ಹಂಗ ಅಡ್ಡಲ್ಲಿ ನಾನು. ಏ ಯಾವಾರ ಒಂದ್ ಎರಡು ಕೊಡೋಪ.
ಸರಿ ಇಲ್ಲಿ ಬ್ಯಾಡ ಸರಿ, ಭಾಳ ಮಾತಾಡತ್ತಾರ ಸರಿ ಅವ್ರು.
ಏ ಆಗಳ ನೋಡಿದ್ದೇವಲ್ಲ ಯಾಡ.
ರೊಕ್ಕ ಕೊಡ್ತೀರಿ ಅಂತ ಕಲ್ ಕೊಡ್ತೀರಿ ಅಂತ ಮಾತಾಡಕರ, ನಾನ್ ಚಡ್ಡಿ ಕೊಡ್ತೇವ, ನಾ ಹಾಳಿ ಕೊಡ್ತೇವ್ರಿ, ನಿಮ್ಗೆ ಹಂಗ ಮಾತಾಡತ್ತೀರಲ್ಲ ನೀವು.
ಏ ಇವು ಎರಡು ಇಲ್ಲಿ ತಗೋರಪ್ಪ, ಎಟ್ಟಿ ಇವಕ್ಕ?
ಯಾಡ್ರಿ ತೋರ್ಸ್ರಿ ಇಲ್ಲಿ, ಎರಡ ತೊಗೊಂಡ್ರಿ ಮೂರ್ ತೊಗೊಂಡ್ರಿ ಮತ್
ಹಾ ಎರಡು ಎರಡದ ತಗೋರಪ್ಪ.
ಅಯ್ಯ, ನಮ್ಮೇನ್ ತುಡುಗರು ಮಾಡೇನಪ್ಪ? ನೋಡು ಚಂದಾಗ ನೋಡ್ಕೊ.
ಏನ್ ನಾನೇನ್ ಚಡ್ಡಿ ತುಡುಗ್ ಮಾಡ್ಕೊಂಡ್ ಬಂದ್ ಮಾರಾಕತ್ತೆ ಅಂತ ಮಾಡ್ರಿ ನೀವು?
ಹಾ ಮತ್ತ ಒಂದ ಎರಡ ಅಂತ ನನ್ ಗಂಡ ಕೇಳ್ತಿಯಲ್ಲ ನೀನ್.
ತೋರಿ ಮುನ್ನೂರು ರೂಪಾಯಿ ಕೊಡ್ರಿ.
ಮುನ್ನೂರ
ಹ್ಞೂ ಜೋಡಿ ಮುನ್ನೂರು.
ಅಲ್ರಿ ಇವು ಬಜಾರ್ ನನ್ ಚಡ್ರಿ ಇವು. ಏನ್ ಕಂಪ್ನಿ ಚಡ್ಡಿ? ಯಾವ ಕಂಪ್ನಿ? ಕಂಪ್ನಿ ಹೆಸರು ತೋರಿಸ್ರಿ ಇದಕ್ಕ. ಹಾ ಕಲರ್ ಅದ ಇಂತಾವ ಅದಾವ, ಕಂಪ್ನಿ ಚಡ್ಡಿ ಅಂತೂ ಅಲ್ಲ ಅಲ್ಲಿ ಇವು. ನೂರ್ ರೂಪಾಯಕ್ಕ ಅಂದ್ರ ಬಾಳ ಆತಿದು.
ನೂರು ರೂಪಾಯಿ ಯಾರು ಕೊಡ್ತಾರ್ರಿ ನೂರು ರೂಪಾಯಿಗೆ?
ಬಜಾರ್ನಾಗ ಕೊಡ್ತಾರ, ಇದಕ್ಕಿಂತ ಚಲೋ ಇರ್ತಾವ ಚಡ್ಡಿ. ನೂರ್ ರೂಪಾಯಿ ಜೋಡಿ ಎಂತ ಬೇಕಂತಾವ್, ಕಲರು ಮಸ್ತ್ ಇರ್ತಾವ. ಇದ್ ನೋಡ್ ಕಲರ್ ಹೆಂಗಾಗೈತಿ, ಎಲ್ಲ ಡಲ್ ಆಗೈತಿ.
ಬ್ಯಾಡ ಸರಿ, ಇಲ್ಲಿ ಚಡ್ಡಿನೂ ಬೇಡ ಏನು ಬೇಡ, ಭಾಳ ಮಾತಾಡತ್ತಾರ ಇವ್ರ. ಸರಿ ಯಾರು ಸರಿ, ಇಲ್ಲಿ ಚಡ್ಡಿನೂ ಬೇಡ ಏನು ಬೇಡ ಸರಿ, ಭಾಳ ಮಾತಾಡತ್ತಾರ ಇವ್ರ.
ಏ ಏ ಏ
ಹಾ
ನೀವಿಬ್ರು ಜಗಳ ಮಾಡ್ರಿ, ನನಗ್ ಚಡ್ಡಿ ಬೇಕಾಗ್ಯಾವ. ಏ ನೀ ಏನಾರ ಮಾಡ್ಕೊಂಡ್ ಹೋಗ್, ನನಗ್ ಮಾತ್ರ ಚಡ್ಡಿ ಬೇಕು.
ಏ ನಿನಗತ್ರ ಏನ್ ರೊಕ್ಕದ ಖಬರ ಇಲ್ಲ ನೋಡು.
ಚಡ್ಡಿ ಹಳೆ ಅದಾವ ಅದಾವ, ಬೇಕಂದ್ರ ತಗೋರಿ, ಬ್ಯಾಡ ಅಂದ್ರ ಬಿಡ್ರಿ.
ನೋಡ್ರಿ ಅನ್ನಾರ, ನನ್ನ ಗಂಡಗ ರೊಕ್ಕದ ಬೆಲೆ ಗೊತ್ತಿಲ್ಲ ಏನ. ಅವ ತಗೊಂತಾನಂದ್ರು ನೀವು ತಗೊಳಕ್ ಬಿಡ್ಬ್ಯಾಡ್ರಿ, ವಾಪಸ್ ಇಸ್ಕೋರಿ.
ಅವ್ರು ತಗೊಂಡ್ ಹೋಗ್ಯಾರ್ರಿ, ಈಗ ಹಾಕೊಂಡಿ ಚಡ್ಡಿ ವಾಪಸ್ ತಗೊಳ್ದಿಲ್ರಿ ನಾವು ಹೇಳತ್ತೆ ನೋಡ್ರಿ.
ಹಾ ರೊಕ್ಕ ಕೊಡಿಸ್ಕೊಡೋದಿಲ್ರಿ. ಮುನ್ನೂರ್ ರೂಪಾಯಿ ಅಂದ್ರೆ ನಾ ಅದ ಮುನ್ನೂರ್ ರೂಪಾಯಿ ಹೋಗಿ ಚಂಚನ ದುಡ್ದು ಬರ್ತೇವ್ರಿ ನಾವು.
ಕೊಡ್ರಿ ರೊಕ್ಕ, ಮುನ್ನೂರು ರೂಪಾಯಿ ಕೊಡ್ರಿ. ಸಂಜೆ ಮಟಾರ ದುಡಿರಿ, ಬೆಳಿಗ್ಗೆ ಮಟಾರ ದುಡಿರಿ, ನಾವು ಏನ್ ಮಾಡಾಕ್ ಬಂದೇವ್ರಿ ಮತ್ತೆ ದುಡಿಯಾಕ ಬಂದೇವಿ ಇಲ್ಲೇ. ಕೊಡ್ರಿ ಮುನ್ನೂರು ರೂಪಾಯಿ ಕೊಡ್ರಿ.
ಮುನ್ನೂರ್ ರೂಪಾಯಿ ಅಂದ್ರೆ ಆಗುದಿಲ್ರಿ ಅನ್ನಾರ, ನಮಗೂ ಬೇಡ ನಿಮಗೂ ಬೇಡ, ಎರಡ್ನೂರ್ ರೂಪಾಯಿ ಕೊಡ್ತೀನಿ ನೋಡ್ರಿ. ಕೊಟ್ರ ಕೊಡ್ರಿ, ಬಿಟ್ರ ಬಿಡ್ರಿ. ಇಲ್ಲಿ ಕಂದ್ ನನ್ನ ಗಂಡನ ಕಡೆ ಹೊಳ್ಳಿ ಚಡ್ಡಿ ಇಸ್ಕೋರಿ.
ಎರಡ್ನೂರು ರೂಪಾಯಿ ಕೊಡ್ರಿ, ಎರಡ್ನೂರು ರೂಪಾಯಿನ ಕೊಡ್ರಿ, ಲಗುನ ಕೊಡ್ರಿ ಸ್ವಲ್ಪ.
ಎರಡ್ನೂರ್ ರೂಪಾಯಿನೂ ಭಾಳ ಆತ, ನೂರ ಐವತ್ತು ರೂಪಾಯಿ ಕೊಡ್ತೀನಿ ನೋಡ್ರಿ.
ಅಕ್ಕಾರ ಸುಮ್ ಕೊಡ್ರಿ, ಎರಡ್ನೂರು ರೂಪಾಯಿ ಕೊಡ್ರಿ, ಜಾಸ್ತಿ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ ಬೆಳಿಗ್ಗೆ ಬೆಳಿಗ್ಗೆ ಹೇಳತ್ತೆ ನೋಡ್ರಿ ನಾ. ಮತ್ತೆ ಬ್ಯಾಡಂದ್ರ ಕೊಟ್ಟು ಬಿಡ್ರಿ, ಚಡ್ಡಿ ತೊಗೊಂಡ ಹೋಗ್ಬಿಡ್ತಾನ. ಏನ್ ಸರಿ, ಎರಡ್ನೂರು ರೂಪಾಯಿ ಕೊಡ್ರಿ ಲಗುನ.
ಆತ ತಡ್ರಿ ಕೊಡ್ತೀನಿ.
ಹಂಗ ಎರಡ್ನೂರು ಅಂತ ನೂರ ಐವತ್ತಂತ ಫ್ರೀನ್ಯಾಗ ತೊಗೊಂಬಿಡ್ರಿ ಹಂಗ.
ಫ್ರೀನಾಗ ನೀ ಯಾಕೆ ಕೊಡ್ತೀಯಪ್ಪ, ರೊಕ್ಕ ಕೊಡ್ಲಾರ?
ಹಾಂ ಮತ್ತೆ ಕೊಡ್ರಿ,
ಅದ ಎರಡ್ನೂರು ರೂಪಾಯಿ ಏನು ಹಂಗಾರ ಹಂಗ ಬಂದಿರ್ತತನ?
ನಮಗೂ ಹಂಗ ಬಂದಿರ್ತಾವ ನೋಡ್ರಿ ಚಡ್ಡಿ.
ಎರಡ್ನೂರು ರೂಪಾಯಿ ತಗೋಪ್ಪ, ಐವತ್ತು ರೂಪಾಯಿ ಕೊಡು ಹೊಳ್ಳಿ.
ಐವತ್ತು ರೂಪಾಯಿ ನಾಡ್ರಿ ನಾಡ್ರಿ, ಭಾಳ ಶಾಣೆ ಅದಿರಿ.
ಹ್ಮ್
ಚಡ್ಡಿ ಒಳಗೆ ಹರಿದು ಕೊಡ್ರಿ ಸ್ವಲ್ಪ, ಐವತ್ತು ರೂಪಾಯಿ ವಾಪಸ್ ಕೊಡ್ತೇನೆ ನಿಮ್ಗೆ.
ಎಷ್ಟ್ ಮಾತಾಡ್ತೀಯಪ್ಪ, ನಿಂದ ಬಾಯ್ ಐತಿ ಯಾರ್ದಾರ ಐತೆ?
ಈಗ ಬರೋಬ್ಬರಿ ಅನ್ಸಾತೈತ್ ನೋಡು ನನಗೆ ಹಾಕೊಂಡಾಗ.
ಹೌದ್ರಿ?
ಹಾ
ಹ್ಞೂ, ಈ ಚಡ್ಡಿ ಬ್ಯಾಡೇನ್ರಿ ನಿಮಗೆ?
ಅದ್ಯಾಕ್ ಬೇಡ ಯಪ್ಪ, ಬೇಕಾಗಿ ಹಾಕಿನ ಕಾಲಾಗ ಹೋಗಿ.
ಇರ್ಲಿ ತೋರಿ, ನಡೀತೈತಿ.
ಹಾಯ್ ಏ ನೀ ಸುಮ್
ಏ ಏ ಏ ಏ ತಗೊಂಬಾರಪ್ಪ ತಗೊಂಬಾ.
ಇರ್ಲಿ ತೋರಿ, ನಡೀತೈತಿ.
ಈಗ ನೀವು ಹೊಸ ಕೊಟ್ಟಿದ್ದು ಅದನ್ನ ಹಾಕ್ತಾಳ ಅಕ್ಕಿ ಅಲ್ಲಿ ಮತ್ತೆ ಹೋಗ್ನಿ.
ಬಾರಿ ಅದನ ಇವನು.
ಹ್ಞೂ ಇದನ್ನೆಲ್ಲ ಹಾಕ್ತಿ ನೋಡ.
ಎಲ್ಲಿ ಹಾಕ ಕಾಲಾಗ ಹಾಕಿಲಿ, ಎಲ್ಲಿ ಹಾಕ್ತಿ ಅಂತ.
ಹ್ಞೂ ತಗೋ ನಡಿ.
ಅಂತೂ ಇಂತೂ ತುಡುಗು ಮಾಡಿ ಚಡ್ಡಿ ಎರಡ್ನೂರು ರೂಪಾಯಿ ಲಾಗು ಆತೆ. ಅಕ್ಕರ ಚಡ್ಡಿ ತಗೋತೀರಿ? ಚಡ್ಡಿ ಅಣ್ಣಾರ ಚಡ್ಡಿ ಚಡ್ಡಿ ಬರ್ರಿ ಬರ್ರಿ, ಓನ್ಲಿ ಬಾಯ್ಸ್, ಹುಡುಗರ್ ಚಡ್ಡಿ, ಗಣಸೂರ್ ಚಡ್ಡಿ, ಕೆಂಪು ಚಡ್ಡಿ, ಹಳದಿ ಚಡ್ಡಿ, ನೀಲಿ ಚಡ್ಡಿ, ಬರ್ರಿ ಬರ್ರಿ ಚಡ್ಡಿ ತಗೋ ಬರ್ರಿ. ಕೆಂಪು ಚಡ್ಡಿ, ಹಳದಿ ಚಡ್ಡಿ, ನೀಲಿ ಚಡ್ಡಿ. ಅಣ್ಣಾರ ಚಡ್ಡಿ ತಗೋತೀರಿ?
ಏ ಬ್ಯಾಡಪ್ಪ ಬ್ಯಾಡ ಚಡ್ಡಿ.
ಏನ್ರಿ ಅಣ್ಣಾರ ಬೇಕ್ರಿ ಚಡ್ಡಿ? ತಡ್ರಿ ಒಂದ ನಿಮಿಷ ಬಂದೆ ತಡ್ರಿ, ಅಲ್ಲೇ ಬಂದು ತೋರಿಸ್ತೇನೆ ತಡ್ರಿ.
ಏ ಮರ ಬ್ಯಾಡ ಚಡ್ಡಿ.
ಏನ್ ಬೇಕ್ರಿ ಹೊಸ ಚಡ್ಡಿ ಬೇಕ್ರಿ?
ಏ ಏನ್ ಓಪ ನೀ?
ತಡ್ರಿ, ನಿಮ್ ಸೈಜಿಂದ ಐತಿಲ್ ನೋಡುನ್ ತಡ್ರಿ ಮೊದಲ. ಐತ್ರಿಪ್ಪ.
ಏ
ಅಣ್ಣ ಇಂಗ್ಲೀಷ್ನಾಗ ಹೇಳಕತ್ತಿಲ್ಲ, ಕನ್ನಡದಾಗ ಹೇಳಕತ್ತಾನ ಬ್ಯಾಡ ಅಂತೇಳಿ.
ಎಂಬತ್ತ ಎಂಬತ್ತ ಆಯ್ತು ರೀ, ಆಯ್ತು ಬರೋಬ್ಬರಿ. ಚಪ್ಪಲ್ ಕಲೀರಿ ಇಲ್ಲಿ.
ಏ ಅಪ್ಪ ಮರ ಬ್ಯಾಡು.
ತಡ್ರಿ, ಮತ್ತೆ ಆಮೇಲೆ ತಗೊಂಡಾಗ ಕನ್ಫ್ಯೂಸ್ ಆಗ್ಬಾರ್ದೆ.
ಪ್ಯಾಂಟ್ ಮೇಲೇನ ಹಾಕೋ ಇನ್ನು.
ಇವ್ ನಾವು ಏನ್
ತಡ್ರಿ, ನೋಡೇ
ಏ
ಲೇಪ ಇವ?
ಬಿಡು ತಡ್ರಿ. ಏ ಮಬ್ಬಡಿಸಿ ಬೇಡ, ಸುಮ್ ಕುದುರ್ತಿಲ್ಲ. ಹಾಕ್ರಿ ಕಾಲ್ ಹಾಕ್ರಿ ನೀವು ಇಲ್ಲಿ ಹಾಕಿ ನೋಡೇ ಬಿಡು ತಡ್ರಿ.
ಏ ಮರ ಬ್ಯಾಡೋಪ, ನಮ್ಮ ಮನ್ಯಾಗ ಬಾಳ ಅದಾವ ಇಂತಾವ.
ಏ ಅಣ್ಣ
ತರ್ರಿ ಕಾಲ್ ತರ್ರಿ, ಮಸ್ತ್ ಕುಂದಿರ್ತೈತಿ ನೋಡ್ರಿ ಚಡ್ಡಿ ನಿಮಗೆ ಇದು ಬಾರಿ. ಹಾಕ್ರಿಪ್ಪ, ಹಾ ಬಾರಿ.
ಅವನು ಅವನು ಏ ಬ್ಯಾಡ ಅಂದ್ರು ಹಾಕ ಹಾಕತ್ತಿಲ್ಲ ನೀ.
ತಡೀರಿ, ಹಾಕಿ ನೋಡತ್ತ ತಡ್ರಿ ಮೊದಲ
ಏ ನೀ ಬಿಡು ಮರ, ಮೊದಲ್ ನೀ ಚಡ್ಡಿ ಹಾಕೊಂಡಿಲ್ಲ ನೋಡ್ಕೋ.
ಹಾಕಿ ನೋಡತ್ತೇವಿಲ್ಲ, ಅವ್ರಿಗೆ ಬೇಕಂತಲ್ಲ ಪಾಪ ನೋಡತ್ತಾರ. ಹೇಳ್ರಿ
ಯಾವ ಇವ
ಏ ಮರ ಬ್ಯಾಡು ನನಗ.
ನಾನೇನ್ರಿ
ಅಂತೂ ಇಂತೂ ಹಾಕೇ ಬಿಟ್ಟ.
ನೋಡ್ರಿ, ಬರಬ್ಬರಿ ಐತ್ ನೋಡ್ರಿ ಸೈಜ್.
ಸೈಜ್ ಅಂದ್ರು ಫಿಟ್ ಐತ್ ತಗೋಲಿ, ಹಾಕೊಂಡ್ ಹೋಗ ಮನಿಗೆ.
ನಿಮಗ ಕಂಫರ್ಟೇಬಲ್ ಅನ್ಸತೈತಿಲ್ರಿ ಹಿಂಗೆಲ್ಲ ಹಿಂಗ್ ಮಾಡಾಕ, ಹಿಂಗೆಲ್ಲ ಹಿಂಗ? ಹಾ ಆಯ್ತು ಆಯ್ತ್ರಿ ಬರಬ್ಬರಿ. ಹಾ
ಬರಬ್ಬರಿ ಐತಿ, ನನಗ್ ಚಡ್ಡಿ ಬ್ಯಾಡಪ್ಪ.
ತರ್ರಿ ನೂರು ರೂಪಾಯಿ ತರ್ರಿ, ಬೇಕೇನ್ರಿ ಚಡ್ಡಿ? ನೂರು ರೂಪಾಯಿ ತರ್ರಿ.
ಏ ಬ್ಯಾಡ ಅನ್ನತ್ತೀನಿ ನಿನಗ.
ಇಲ್ಲಿ ತೋರಿ, ಒಂದ್ಸಲ ಹಾಕೊಂಡು ಚಡ್ಡಿ ತೆಗದ್ರ ಮತ್ತೆ ತಗೊಳುದಿಲ್ರಿ ನಾವು.
ಏ ನಾ ಹಾಕಂತ ಹೇಳಿದ್ನ್ಯಾ ನಿನಗ? ತಗೋ ಹಿಡ್ಕೊಂಡ್ ಹೋಗ.
ತಗೊಳುದಿಲ್ಲ, ಯಾಕೆ ರೂಲ್ಸ್ ಐತಿ, ಹಾಕೊಂಡು ಚಡ್ಡಿ ತಗೋಬಾರ್ದ.
ನಿನ್ ಚಡ್ಡಿನೂ ಬೇಡ ಏನೂ ಬೇಡ, ನಡಿಲೆ ಮನಿಗೆ.
ತಗೋಲೇಪ ತಗೋ.
ತೋರಿ ನೂರು ರೂಪಾಯಿ ತರ್ರಿ, ನೂರು ರೂಪಾಯಿ ತರ್ರಿ.
ಹಾ ಏ ಇದೆಂತ ಇದು ಮಾಡತ್ತ ಲೇಪ?
ಹೋಗ್ಲಿ ಎಂಬತ್ತು ರೂಪಾಯಿ ಕೊಡ್ರಿ. ತೋರಿ ತೋರಿ ಎಂಬತ್ತು ರೂಪಾಯಿ ತೋರಿ, ಎಂಬತ್ತು ರೂಪಾಯಿ ತೋರಿ.
ಎಂಬತ್ತು ರೂಪಾಯಿನೂ ಇಲ್ಲ ನನ್ ಕಡೆ.
ತಗೋ ನಡಿ ನಿನ್ ಚಡ್ಡಿ,
ಏ ಬಡ್ಸಮ್ಮ, ತುಟ್ಟಿ ಚಡ್ಡಿ ಹೋಗಿ ಹಾಕ್ಯಲ್ಲ ಹಂಗ ಅವ್ರು ತಗೋತೇನನ್ನಕತ್ತಾರ ನಿಂದಲ್ಲ ನಡಕ್ಕೆ.
ಏ ನಾ ಎಲ್ಲಿ ತಗೋತೇನ ಅನ್ನತ್ತೀನೋ ನಿನಗ?
ತಗೋಲಿ ನಿನ್ ಚಡ್ಡಿ ನಡಿ. ಬ್ಯಾಡ ಅಂದ್ರು ಕಿಸಿದಾಗ ಹಾಕೊಂಬರ ಇನ್ನು.
ಹ್ಮ್
ಆಗಲ್ ನಿಂತ್ರ ಬ್ಯಾಡ ಅನ್ನತ್ತಿದ್ರಿ ನೀವು ಚಡ್ಡಿ.
ಅಲ್ಲ ಬೇಕಂತ ಹೇಳಕತ್ತಿದ್ವಿ.
ಮತ್ತೆ ತಗೋರಿ, ಹಂಗೆ ಹೋಗಿ ಹಾಕತ್ತೀರಿ ಚಡ್ಡಿ?
ಏ ಆ ಪಡ್ಸಿ ಮಗನ ನಡಿಲೇಪ, ನಡಿ ಇಲ್ಲಿಂತ್ರ.
ಬ್ಯಾಡ್ರಿ.
ತಗೋ ಇದ ಚಡ್ಡಿ ತಗೊಂಡ್ ನಡಿ.
ಇದನ್ನ ತಲೆಯಾಗ ಹಾಕೊಂಡಲ್ಲ
ಅದ ಕ್ಯಾಪ್ ರೀ, ಅದ ಚಡ್ಡಿ ಕ್ಯಾಪ್ ಅಂತಾರ್ರಿ ಅದಕ್ಕೆ.
ಚಡ್ಡಿ ಕ್ಯಾಪ್
ಹಾ, ಚಡ್ಡಿ ಕ್ಯಾಪ್
ಅಂತದಿದ್ರು ಕೊಡ್ ನನಗ.
ಅಂತದಿದ್ರ
ಇದ ತಗೋತೀರೇನಿ? ಎರಡ್ನೂರು ನೋಡ್ರಿ ಇದು.
ಎರಡ್ನೂರ ಚಡ್ಡಿ ಕ್ಯಾಪ್ ಎರಡ್ನೂರ.
ಹ್ಞೂ ರೀ, ಚಡ್ಡಿ ಕ್ಯಾಪ್.
ಚಡ್ಡಿ ಕ್ಯಾಪ
ಬಿಸಿಲಾಗ ಬಿಸಿಲು ಹತ್ತಬಾರ್ದು ಅಂತೇಳಿ ತಲಿಗೆ ಚಡ್ಡಿ ಕ್ಯಾಪ್ ಅಂತಾರ್ರಿ ಅದಕ್ಕೆ. ಐತಿಲ್ರಿ.
ಹೌದಲ್ಲಿ, ಎರಡು ಇಸಿ ಅದಾವ ಇದಕ್ಕೆ.
ಬೇಡ. ಹಾ ಗಾಳಿ ಹೋಗ್ಬೇಕಂತ ಹೇಳ್ರಿ ಅದ.
ಎರಡು ಗಾಳಿನೂ ಹೊಕ್ಕೈತಿ, ಎಲ್ಲಾನು ಹೊಕ್ಕೈತ್ರಿ ಅದರಾಗ.
ಎಲ್ಲ ಹೋಕೈತಿ. ಏಪ ಬ್ಯಾಡ ಹಂಗಾರ.
ಬ್ಯಾಡ ಅಂದ್ರ ತರ್ರಿ.
ಎಲ್ಲೆಲ್ಲಂತ್ರ ಜೋಡ್ ಆಗ್ಬಿಡ್ತಾವ ನಾವು.
ಏನ್ರಿ ಕರದ್ರಿ? ಚಡ್ಡಿ ಬೇಕ್ರಿ?
ಏ ಬ್ಯಾಡ ಮಾರ್ರೆ, ಹೋಗೋ ಇಲ್ಲಿಂತ್ರ.
ಚಡ್ಡಿನಾಗ ಹಾಕ ಬಡಿತೇನೆ ನೋಡ.
ಬರ್ರಿ ಬರ್ರಿ, ಕೆಂಪನಿಯಲ್ಲಿ ಹಳದಿ ಚಡ್ಡಿ ತಗೋ ಬರ್ರಿ, ಅಕ್ಕರ ಬರ್ರಿ, ಅಣ್ಣರ ಬರ್ರಿ.
ಯಾಕ್ಲೆ ದೋಸ್ತ ಸಪ್ಪಗ ಕುಂತಿಯಲ್ಲ?
ಏನ್ ಮಾಡ್ಬೇಕ್ಲಿ, ಓನ್ಯಾಗ ತುಡುಗ್ರು ಜಾಸ್ತಿ ಆಗ್ಬಿಟ್ಟಾರ್ಲಿ.
ತುಡುಗ್ರ?
ಹ್ಞೂಪ, ಅವ್ರು ತುಡುಗ್ ಮಾಡ್ಲಿ, ಬಾಂಡೆ ಸಾಮಾನ್ ತುಡುಗ್ ಮಾಡ್ಲಿ, ಏನ್ ಬೇಕಾ ತುಡುಗ್ ಮಾಡ್ಲಿ, ನನಗ್ ಬೇಜಾರಿಲ್ಲ. ಆ ಚಡ್ಡಿ ಒನ್ಯಾಗ ಹಾಕಿದ್ದಿಲ್ಲ ತೊಳದೆ, ಚಡ್ಡಿನೂ ತುಡುಗ್ ಮಾಡ್ಕೊಂಡು ಹೋಗ್ಬಿಟ್ಟಾರ್ಲಿ.
ಒಣಗಾಕ ಹಾಕಿದ ಚಡ್ಡಿ ತುಡುಗ್ ಮಾಡ್ಯಾರ?
ಹ್ಞೂಪ,
ಅಲ್ಲಿ ಚಡ್ಡಿ ತುಡು ಮಾಡ್ಯಾರ ನಿನ್ನೂ.
ಹ್ಞೂಲಿ.
ಅಲ್ಲಿ ನನ್ನೂ ಚಡ್ಡಿ ತುಡು ಮಾಡ್ಯಾರ, ನಾಲ್ಕು ಚಡ್ಡಿ. ನಾನು ಚಡ್ಡಿ ಹಾಕೊಂಡಿಲ್ಲ.
ಅದಕ್ಕ ನಾ ಚಡ್ಡಿ ಹಾಕೊಳ್ಳೋದಿಲ್ಲಪ್ಪ. ನಿಮ್ಮಂಗ್ ಚಡ್ಡಿ ಹಾಕೊಂಡ್ ಕುಂತ್ರ ಅದಕ್ಕೆ ಸೆಕ್ಯೂರಿಟಿ ಕೊಡ್ಬೇಕ್ ಮತ್ತೆ.
ಮದ್ವೆ ಆಗಿ ನೀನು ಸೆಕ್ಯೂರಿಟಿ ಸಿಗ್ತದ ಅದಕ್ಕೆ.
ಅದಕ್ಕೆ ಇದಕ್ಕೆ ಏನ್ ಸಂಬಂಧ ಲೇ ಚಡ್ಡಿಗೆ ಸೆಕ್ಯೂರಿಟಿಗೆ?
ನೀ ಸಣ್ಣವದಿಲ್ಲ, ಸುಮ್ನಿರ.
ಹಾ,
ಸಣ್ಣವದಿಲ್ಲ.
ಅವು ಚಡ್ಡಿ ತುಡುಗ್ ಮಾಡ್ದವ್ ನಂಗೆ ಕಾಯಾಗ ಸಿಗ್ಬೇಕ. ಕಾಲ್ ಮುರಿದ್ ಕೈಯಾಗ ಕೊಡ್ತೀನಿ, ಕೈ ಮುರಿದ್ ಕಾಲ ಕೊಡ್ತೇನೆ ಅವನಿಗೆ.
chaddi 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 ಬರ್ರಿ ಅಣ್ಣರ ತಗೋ ಬರ್ರಿ. chaddi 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 chaddi
ಚಡ್ಡಿ
ನೋಡ್ರಲ್ಲಿ ಚಡ್ಡಿ ಬಗ್ಗೆ ಮಾತಾಡಕತ್ತಿದ್ರಿ, ಚಡ್ಡಿನ ಬಂದ ನೋಡ, ತಗೊಂಡ್ ಹಾಕೊಂಡ್ ಬಿಟ್ರಿ ಒಬ್ಬೊಬ್ಬರು ಒಂದೊಂದ.
ಏ ಕೆಂಪ್ ಚಡ್ಡಿ ಬಾರಲ್ಲಿ
ಬಾರೋ ಅಣ್ಣ ಇಲ್ಲಿ ಬಾ.
ಚಡ್ಡಿ ಬೇಕ್ರಿ?
ಹ್ಞೂ ಬರೀಲೆ.
ಚಡ್ಡಿ ಚಡ್ಡಿ ಏನ್ರಿ?
ಹಾ,
ಚಡ್ಡಿ ಚಡ್ಡಿ ಏನ್ರಿ?
ಒಂದೊಂದ್ ಕೊಡಪ್ಪ ಇವ್ರಿಗೆ. ಯಾವ್ ಬೇಕು ನೋಡ್ರಲ್ಲಿ.
ಚಡ್ಡಿನಾರು
ಸೈಜ್ ಎಷ್ಟ್ರಿ ಚಡ್ಡಿದ? ಯಾರ್ಯಾರಿಗೆ ಬೇಕು ಚಡ್ಡಿ? ಎಷ್ಟು ಬೇಕ್ರಿ ಚಡ್ಡಿ?
ಚಡ್ಡಿ ನಮಗ ಬೇಕ, ಆದ್ರ ನಮ್ ಸೈಜ್ ಗೊತ್ತಿಲ್ಲ, ಒಂದೊಂದ ತೋರ್ಸ್ ನೋಡೋಣಂತ.
ತಡ್ರಿ ತೋರಿಸ್ತೇನೆ ತಡ್ರಿ ಒಂದೊಂದು. ನೋಡ್ರಿ ಇದ ನಿಮಗೆ, ನೋಡ್ರಿ ಇದ ಚಾಕ್ಲೇಟಿ ಕಲರ್. ತಡ್ರಿ ಅಣ್ಣ, ನಿಮಗೂ ತೋರಿಸ್ತೇನೆ ತಡ್ರಿ.
ಕೊಡ್ರಣ್ಣ.
ಇದು ನೋಡ್ರಿ ನಿಮಗೆ ನಿಮ್ಮ ಸೈಜ್ ಇರ್ಬೋದು ನೋಡ್ರಿ, ಬರೋಬ್ಬರಿ ನೋಡ್ರಿ.
ತಂಬ. ಹಾ, ಏನ್ಲೆ ಮುಖದ ಮ್ಯಾಗ ಹೋಗತ್ತ ನೀವು ಚಡ್ಡಿ?
ನಿಮಗೂ ತೋರಿಸ್ಲೇನ್ರಿ ಅಣ್ಣಾರ? ಹೊಸ ಪ್ಯಾಟರ್ನ್ ಅದಾವ.
ಏ ನನಗ್ ಬ್ಯಾಡಪ್ಪ, ಚಡ್ಡಿ ಗಿಡ್ಡಿ ಹಾಕೊಳ್ಳೋದಿಲ್ಲ ನಾ.
ಅಲ್ಲಿ
ನೀವು ಕ್ಯಾಪ್ ಹಾಕೊಂಡ್ರಿ ಅಲ್ಲ, ಇದು ತೋರಿ, ಇದು ಚಡ್ಡಿ ಕ್ಯಾಪ್ ಅಂತಾರ ನೋಡ್ರಿ. ಇದಕ್ಕೆ ಹಾಕೊಂಡ್ ನೋಡ್ರಿ, ಹಾಕೊಂಡ್ ನೋಡ್ರಿ ಒಂದ್ಸಲ.
ಚಡ್ಡಿ ಕ್ಯಾಪ
ಏ ಒಂದ್ ನಿಮಿಷ ಕೊಡ್ಲಿಲ್ಲ ಈ ಚಡ್ಡಿದ.
ಏ ಬ್ಯಾಡಪ್ಪ ನನಗ, ಇದ ಬೆಸ್ಟ್ ಐತಿ.
ಏ ಕೊಳ್ಳಿಲ್ಲ, ಇದು ಇಟ್ಕೊಲೆ.
ಚಡ್ಡಿ ಕ್ಯಾಪ್ ನೋಡ್ರಿ, ಅದು ಕೆಂಪದ ತಗೋರಿ, ಅದು ಬೇಕಾದ್ರೆ ಚಲೋ ಐತಿ.
ಅಲ್ಲಿ ಈ ಚಡ್ಡಿ ನಂದ ಅನ್ಸಾತದ್ಲೆ, ಹೋದ್ ವರ್ಷ ಜಾತ್ರೆಗೆ ತಗೊಂಡಿದ್ದಿಲ್ಲ ನಾನು ಇದೆ ನೋಡಿಲೆ, ಇನ್ನೊಂದ್ ತೂತ್ ಬಿದ್ದೈತಿ, ಈ ತೂತ್ ನಂದಲ್ಲೇ ಇದೆ.
ತುಂಬಲಿ ಇವನು
ನಿಂದ
ಹ್ಞೂಲೆ ನಂದ.
ಅದ ಹೆಂಗ ಹೇಳ್ತಿಲ್ಲ ನಿಂದ ಅಂತೇಳಿ?
ಇಲ್ಲಿ ನೋಡ್ಲೆ, ಹಿಂದೆ ತೂತ್ ಬಿದ್ದೈತಿ ದೊಡ್ಡದ, ನೋಡಿಲೆ ಕಾಣತೈತೆನ ತೂತ?
ತೂತ್ ಬಿದ್ರ ನಿಂದ ಏನದ?
ಏ ಈ ನೀಲಿ ಚಡ್ಡಿನೂ ನಂದಲೇ.
ನಂದ ಚಡ್ಡಿ ಪಾ ನೋಡಿಲೆ, ಈ ಚಡ್ಡಿನಿಂದ
ಆ
ಹ್ಮ್ ಅರವತ್ತೈದ್ ನಂಬರ್ ಚಡ್ಡಿ ನಂದಲೇ ಅದ ನೋಡಿಲ್ಲಿ, ನಮ್ಮಪ್ಪ ಕೊಡ್ಸಾನ ನನಗ.
ಅದು ಬಿಡ್ಲೆ, ಎಂಬತ್ ನಂಬರ್ ಚಡ್ಡಿ ನಂದಲೇ ಐತೆ. ಹೋದ್ ವರ್ಷ ಜಾತ್ರೆ ನಾನ ತಗೊಂಡಿದ್ದೇವೆ ಐತೆ.
ಹೌದಲ್ಲಿ?
ನಮ್ ಚಡ್ಡಿ ತುಡುಗ್ ಮಾಡಿ ನಮ್ಗ ಮಾರಾಕತ್ತಾನ ಅವ್ ಮಬ್ ಬಡಿಸಿ ಮಗ. ಎಲ್ಲೋದ ನೋಡ್, ಎಲ್ಲೋದ ನೋಡಿ ಹುಡುಕ್ಲಿ ಅವ್ನ.
I I ಎಲ್ಲ ಯಾವ?
ಅವ್ನ್ ಕಾಲ್ ಕಟ್ ಮಾಡಿ ಚಡ್ಡೆ ಹಾಕ್ತೀನಿ, ಹುಡುಕ್ಲಿ ಅವಂಗೆ. ಎಲ್ಲೋದ ನೋಡ್ರಿ ಅವ, ಎಲ್ಲೋದಲ್ಲ ಅವ? ಅಯ್ಯ ಎಲ್ಲಿ ಇಲ್ಲ ಹೊಂಟ ನೋಡಿ, ಹಿಡೀರಿ ಅವಂಗೆ.